ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ನಾನೀಗ ಇರುವಂಥ ಸ್ಥಳ ವಿಶ್ವ ಪ್ರಸಿದ್ಧಿಯಾದಂಥ ಅತ್ಯಂತ ದೊಡ್ಡ ಶಿವನ ಮೂರ್ತಿ ಇರುವಂಥ ಪ್ರಸಿದ್ಧವಾದ ಪ್ರವಾಸಿ ತಾಣ ಮುರುಡೇಶ್ವರದಲ್ಲಿದ್ದೀನಿ. ಸ್ನೇಹಿತರೆ, ಇದು ನನ್ನ ನೇಟಿವ್ ಪ್ಲೇಸ್ ಆಗಿರೋದ್ರಿಂದ ನಾನು ಸಾಯಂಕಾಲದ ಸಮಯ ಇಲ್ಲಿ ಬಂದಿದ್ದೀನಿ. ಬನ್ನಿ, ನಾನು ದೇವರ ದೇವಸ್ಥಾನದ ಒಳಗಡೆ ನಿಮಗೆ ದೇವರ ದರ್ಶನವನ್ನು ಮಾಡಿಸ್ತಿಲ್ಲ, ಕೇವಲ ಶಿವನ ಮೂರ್ತಿಯ ಒಂದು ದರ್ಶನ ಜೊತೆಗೆ ಒಂದಿಷ್ಟು ಅಡ್ವೆಂಚರಸ್ ಆಟಗಳನ್ನು ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಇದು ಮುರುಡೇಶ್ವರದ ಒಂದು ದೇವಸ್ಥಾನದ ಎದುರುಗಡೆ ಇರುವಂಥ ವೀಕ್ಷಣಾ ಗೋಪುರ, ಅತ್ಯಂತ ಎತ್ತರವಾದಂಥ ಗೋಪುರ. ಈ ಗೋಪುರದ ಮೇಲೆ ಹೋದರೆ ಸಾಕಷ್ಟು ಜನ ನೋಡಿರ್ತೀರಿ, ಇಡೀ ಸುತ್ತಮುತ್ತಲಿನ ಸಮುದ್ರ ಏನೋ ಭೂಮಿಯ ಗೋಲವಾಗಿದೆ ಅನ್ನುವಂತೆ ನೋ ನೋಡಲಿಕ್ಕೆ ಸಾಧ್ಯ. ಆದರೆ ಈ ಗೋಪುರಕ್ಕೆ ಈಗ ಪೇಂಟ್ ಮಾಡೋ ಸಲುವಾಗೇನೋ ಸುತ್ತು ಏನು ಮಾಡಿದ್ದಾರೆ, ಕಂಬಗಳನ್ನು ಹಾಕಿದ್ದಾರೆ. ಹಾಗಾಗಿ ಅಷ್ಟೊಂದು ಕ್ಲಿಯರ್ ಆಗಿ ನಿಮಗೆ ಅಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇಲ್ಲ. ಓಕೆ, ಈ ಗೋಪುರದ ಒಳಗೆ ಹೋದರೆ ನಾವು ದೇವಸ್ಥಾನಕ್ಕೆ ಹೋಗ್ಬೋದು. ನಾನು ತುಂಬ ಜನ ಇರೋದ್ರಿಂದ, ಈ ಒಂದು ವೀಕೆಂಡ್ ಅಥವಾ ಏನು ರಜೆ ಇರೋದ್ರಿಂದ, ತುಂಬ ಪ್ರವಾಸಿಗರು ಇರೋದ್ರಿಂದ ದೇವಸ್ಥಾನದ ಒಳಗೆ ನೂಕು ನುಗ್ಗಲಲ್ಲಿ ಕಡಿಮೆ ಸಮಯ ಇರೋದ್ರಿಂದ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ. ನೇರವಾಗಿ ನಾನು ಏನು ಮಾಡ್ತಿದ್ದೀನಿ, ಈ ಕಡೆ ರೈಟ್ ಸೈಡನ್ನು ದಾರಿಯನ್ನು ಬಳಸಿ ಶಿವನ ಮೂರ್ತಿದ ಕಡೆ ಹೋಗ್ತಾ ಇದ್ದೀನಿ. ಅಲ್ಲಿ ನಮಗೆ ಈ ಕಡೆ ರೈಟ್ ಸೈಡ್ ಒಂದು ಸಮುದ್ರ ತೀರ ಕಾಣುತ್ತೆ ನೋಡಿ. ಈ ರೈಟ್ ಸೈಡ್ ಸಮುದ್ರ ತೀರದಲ್ಲೇ ಇರುವಂಥದ್ದು ಎಲ್ಲ ಏನು ಅಡ್ವೆಂಚರಸ್ ಗೇಮ್ಗಳಿದೆ, ಬೋಟ್ಗಳಿವೆ. ಈ ಅಲ್ಲಿ ಕಾಣ್ತಾ ಇದೆಯಲ್ಲ ಉದ್ದದ್ದು, ಇದೇನಪ್ಪ ಅಂತಂದರೆ ಫ್ಲೋಟಿಂಗ್ ಬ್ರಿಡ್ಜ್ ಅಂತ ಹೇಳ್ತೀವಿ. ಇದನ್ನ ಮೊದಲೇ ಉಡುಪಿ ಉಡುಪಿಲೋ ಅಥವಾ ಮಂಗಳೂರಲ್ಲೋ ಎಲ್ಲೋ ಬೀಚಲ್ಲಿ ಮಾಡಿದರು. ಫ್ಲೋಟಿಂಗ್ ಬ್ರಿಡ್ಜ್ ಒಂದ್ಸಲ ಮಾಡಿ ಒಂದ್ಸಲ ಹಾಳಾಗಿತ್ತು. ಅದ ನಂತರ ಈಗ ಸದ್ಯ ರೀಸೆಂಟಾಗಿ ಇಲ್ಲಿ ಮಾಡಿದ್ದಾರೆ. ಸಕ್ಸಸ್ ಆಗಿ ಇದು ಏನು ಇದೆ, ಸಾಕಷ್ಟು ಜನ ಮಜಾ ತಗೋತಾ ಇದ್ದಾರೆ ನೋಡಿ. ಫ್ಲೋಟಿಂಗ್ ಬ್ರಿಡ್ಜ್, ಸಮುದ್ರದ ಮೇಲೆ ತೇಲಾಡುವಂಥ ಬ್ರಿಡ್ಜ್. ಜೊತೆಗೆ ಅಲ್ಲೇ ಪಕ್ಕದಲ್ಲಿ ಒಂದು ರೆ ಇದಿದೆ ನೋಡಿ, ಹೋಟೆಲ್ ಇದೆ, ರೆಸ್ಟೋರೆಂಟ್. ಅದಕ್ಕೆ ಬೀಚ್ ರೆಸ್ಟೋರೆಂಟ್ ಅಂತ ಹೇಳ್ತೀವಿ, ಸಮುದ್ರದ ಮಧ್ಯೆ ಇರುವಂಥದ್ದು ನೋಡಿ. ನಾವು ನೇರವಾಗಿ ಶಿವನ ದರ್ಶನವನ್ನು ಮಾಡೋಣ. ಏಷ್ಯಾದ ಅತಿ ಎತ್ತರದ ಶಿವನ ಮೂರ್ತಿಯನ್ನು ನಾವಿಲ್ಲಿ ನೋಡ್ತಾ ಇರುವ ನೋಡ್ತಾ ಇದ್ದೀವಿ. ಆ ಶಿವ ಇಲ್ಲಿ ಕುಳಿತಿರುವಂಥ ಭಂಗಿಯಲ್ಲಿ ಇರುವಂಥ ಒಂದು ಬೃಹದಾಕಾರದ ಮೂರ್ತಿಯಾಗಿದೆ. ದೂರದಿಂದ ನೋಡಿದರೆ ನಮಗೆ ತುಂಬ ಚಿಕ್ಕದು ಅನ್ಸುತ್ತೆ, ನಾವು ಅದರ ಹತ್ರಕ್ಕೆ ಹೋದಾಗಲೇ ಗೊತ್ತಾಗತ್ತೆ ಅದರ ಗಾತ್ರ ಎಷ್ಟಿದೆ ಅಂತ. ಬನ್ನಿ, ಶಿವನ ದರ್ಶನವನ್ನು ಮಾಡೋಣ. ಇಲ್ಲಿ ಮುಂದಿರುವಂಥ ಒಂದು ಸ್ಟ್ಯಾಚ್ಯೂ ಇದೆಯಲ್ಲ, ಇದು ದಿವಂಗತ ಆರ್ ಎನ್ ಶೆಟ್ಟಿಯವರ ಒಂದು ಸ್ಟ್ಯಾಚು. ಈ ಮುರುಡೇಶ್ವರ ಡೆವಲಪ್ ಆಗಲಿಕ್ಕೆ ಕಾರಣಕರ್ತರೇ ಆರ್ ಎನ್ ಶೆಟ್ಟಿಯವರು. ಹಾಗಾಗಿ ಅವರ ಒಂದು ಸ್ಟ್ಯಾಚು ಕೂಡ ಇಲ್ಲಿದೆ. ನಾವು ಚಿಕ್ಕವರಿರುವಾಗ ಮುರುಡೇಶ್ವರಕ್ಕೆ ಬಂದಾಗ ಮುರುಡೇಶ್ವರದಲ್ಲಿ ಇವ್ಯಾವುದನ್ನು ನೋಡಲಿಕ್ಕೆ ಸಿಗೋದು ಸಿಗ್ತಿರ್ಲಿಲ್ಲ. ಮುರುಡೇಶ್ವರ ಅಂತಂದರೆ ಸಮುದ್ರದ ಒಂದು ಮಧ್ಯದಲ್ಲಿ ಒಂದು ಚಿಕ್ಕ ಗುಡ್ಡದ ಮೇಲೆ ಒಂದು ಸಣ್ಣ ದೇವಾಲಯ ಕಾಣಿಸ್ತಾ ಇತ್ತು ಮೊದಲು. ಇಷ್ಟೆಲ್ಲ ಆಗಲಿಕ್ಕೆ ಕಾರಣೀಕರ್ತರು ಅಂತಂದರೆ ಆರ್ ಎನ್ ಶೆಟ್ಟರು ಅಂತ ಹೇಳ್ಬೋದು. ಹಾಗಾಗಿ ಅವರ ಒಂದು ಸ್ಟ್ಯಾಚುವನ್ನು ಇಲ್ಲಿ ಇಟ್ಟಿದ್ದಾರೆ. ಬನ್ನಿ, ಆ ಶಿವನ ಪಾದದ ಹತ್ರ ನಡ್ಕಂತ ನಡ್ಕಂತ ಹೋಗ್ಬೇಕು. ಸುಮಾರು ಈ ಬೆಟ್ಟವನ್ನು ಒಂದು ಎರಡು ಮೂರು ಸ್ಟೆಪ್ಗಳನ್ನಾಗಿ ಮಾಡಿದ್ದಾರೆ. ಸ್ಟೆಪ್ಗಳನ್ನು ಹತ್ತಾ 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 ನಾವೇನು ಮಾಡಬೇಕು, ನಮ್ಮ ಪಾದರಕ್ಷೆಗಳನ್ನೆಲ್ಲ ಅಲ್ಲೇ ಬಿಟ್ಟು ಈ ಸ್ಟೆಪ್ಗಳನ್ನು ಹತ್ತಿ ಈ ಶಿವನ ಇರುವಂಥ ಒಂದು ಗುಡ್ಡದ ಬುಡಕ್ಕೆ ಹೋಗ್ತಿದ್ವಿ. ಅಲ್ಲೇ ನಮಗೆ ಲೆಫ್ಟ್ ಸೈಡಲ್ಲಿ ನೋಡಿ, ಆ ರಾವಣನಿಂದ ಲಿಂಗವನ್ನು ತೆಗೆದುಕೊಳ್ಳೋ ಇರೋ ತೆಗೆದುಕೊಳ್ಳೋ ಇರುವಂಥ ಗಣಪತಿಯ ಒಂದು ಸ್ಟ್ಯಾಚ್ಯೂ ಕೂಡ ಇದೆ. ಓಕೆ ನೋಡಿ, ಈ ಶಿವನ ಮುಂದೆ ಯಾವಾಗಲೂ ನಂದಿ ಇರಬೇಕು. ಒಂದು ನಂದಿಯ ಮೂರ್ತಿಯನ್ನು ಕೂಡ ನಾವಿಲ್ಲಿ ನೋಡ್ಬೋದಾಗಿದೆ. ಕೊನೆಯದಾಗಿ ನಾವು ಈ ಶಿವ ಇರುವಂಥ ಬೇಸ್ಮೆಂಟ್ಗೆ ಬಂದ್ವಿ. ಈ ಬೇಸ್ಮೆಂಟಲ್ಲಿ ಒಂದು ಏನಿದೆಯಪ್ಪ ಅಂತಂದರೆ ಗುಹಾಂತರ ಒಂದು ದೇವಾಲಯವನ್ನು ನೋಡ್ಬೋದು. ಈ ಶಿವನ ಬೇಸ್ಮೆಂಟ್ನ ಕೆಳಗಡೆ ಆ, ಈ ಶಿವನ ಚರಿತ್ರೆಯನ್ನು, ಅಂದರೆ ರಾವಣ ಲಿಂಗವನ್ನು, ಆತ್ಮಲಿಂಗವನ್ನು, ಶಿವನ ಲಿಂಗವನ್ನು ತಗೊಂಡು ಬರೋದು, ಅದನ್ನು ಗಣಪತಿ ಆ ಲಿಂಗವನ್ನು ಭೂಮಿಗಿಡುವಂಥದ್ದು, ಆ ಕತೆ ಇದೆಯಲ್ಲ, ಆ ಕತೆ ಸಂಪೂರ್ಣವಾಗಿ ಒಳಗಡೆ ನಾವು ನೋಡ್ಬೋದು. ಎಂಟ್ರಿ ಫೀಸಲ್ಲಿ ಕೇವಲ ಇಪ್ಪತ್ತು ರೂಪಾಯಿ ಇದೆ, ಚಿಕ್ಕ ಮಕ್ಕಳಿಗೆ ಅದು ಹತ್ತು ರೂಪಾಯಿ ಇದೆ. ಅದರ ಒಳಗಡೆ, ಗುಹೆಯ ಒಳಗಡೆ ಹೋಗಿ ಸಂಪೂರ್ಣವಾಗಿ ನಾವು ಕಥೆಯನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಓಕೆ, ನಾನಿಲ್ಲಿ ಒಳಗೆ ಕೂಡ ಪ್ರವೇಶ ಮಾಡ್ತಿಲ್ಲ, ನೀವು ಬಂದಾಗ ನೀವು ಇಲ್ಲಿ ನೋಡ್ಬೋದು. ಶಿವನ ಒಂದು ಸ್ಟ್ಯಾಚುವಿನ ಸುತ್ತ ನಾವು ಓಡಾಡಲಿಕ್ಕೆ ಸಾಧ್ಯ. ಅದರ ಪಕ್ಕದಲ್ಲೇ ಸಮುದ್ರವನ್ನು ಕೂಡ ನೋಡ್ಬೋದು. ನೋಡಿ, ಶಿವನ ಸ್ಟ್ಯಾಚು ಎಷ್ಟು ಎತ್ತರವಾಗಿದೆ ಅಂತಂದರೆ ನಮ್ಮ ಕ್ಯಾಮ್ರಾಕ್ಕೆ ಕವರ್ ಆಗಲ್ಲ. ಅಲ್ಲಿ ನಾವು ಸಮುದ್ರವನ್ನು ಕೂಡ ಅತ್ಯಂತ ಹತ್ತಿರದಿಂದಲೇ ನೋಡಲಿಕ್ಕೆ ಸಾಧ್ಯ ಆಗತ್ತೆ. ಜೊತೆಗೆ ಸೂರ್ಯಾಸ್ತವನ್ನು ಸ್ವಲ್ಪ ಮುಂದಕ್ಕೆ ಹೋದರೆ ಸೂರ್ಯಾಸ್ತವನ್ನು ನೋಡ್ಬೋದು. ಅಲ್ಲಿ ನಮ್ಗೆ ಮತ್ತೊಂದು ಸ್ಟ್ಯಾಚು ಸಿಗತ್ತೆ, ಚಿಕ್ಕದಾಗಿರುವಂಥದ್ದು. ಶಿವನ ಮೂರ್ತಿ ಅಷ್ಟು ದೊಡ್ಡದಲ್ದಿದ್ರು, ತುಂಬ ದೊಡ್ಡದಲ್ದಿದ್ರು ಸಾಮಾನ್ಯವಾಗಿ ದೊಡ್ಡದೇ ಇದೆ.
ಚಂದ ನೋಡ್ತಾವನ
ಅದೇನಪ್ಪ ಅಂತಂದರೆ ಕೃಷ್ಣಾರ್ಜುನರ ಒಂದು ರಥ ನೋಡ್ಲಿಕ್ಕೆ ಸಾಧ್ಯ ಸಾಧ್ಯ ಆಗತ್ತೆ.
ಸೂರ್ಯದೇವ
ಜೊತೆಗೆ ಒಂದು ಸೂರ್ಯದೇವನ ಒಂದು ಸ್ಟ್ಯಾಚು ಕೂಡ ಇದೆ. ಓಕೆ, ಒಂದು ಸುತ್ತು ಹಾಕಿ ಬಂದ ನಂತರ ನೋಡಿ ಶಿವ ಹೆಂಗೆ ಕಾಣ್ತಾನೆ ಮುಂದ್ಗಡೆಯಿಂದ ಅಂತಂದರೆ, ಇದು ಶಿವನ ರೈಟ್ ಸೈಡಿಂದ ನಾಲ್ಕು ಭುಜಗಳನ್ನು ಹೊಂದಿರುವಂಥ ಕುಳಿತಿರುವ ಭಂಗಿಯಲ್ಲಿರುವಂಥ ಈಶ್ವರ ಇದು.
ಮಾಡು ಸಿಮೆಂಟ್ ಅದನ್ನೆಲ್ಲ.
ಕಡಿಮೆ ಸಮಯದಲ್ಲಿ ಸಂಪೂರ್ಣವಾಗಿ ತೋರಿಸುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ.
ಓಕೆ, ನಾನು ಒಂದು ಸುತ್ತು ಶಿವನ ಮೂರ್ತಿಯನ್ನು ಒಂದು ಸುತ್ತು ಸುರಿದು ಬಂದಿದ್ದೀನಿ. ಅದರ ಪಕ್ಕದಲ್ಲೇ ಒಂದು ಶನಿ ದೇವಾಲಯ ಕೂಡ ಇದೆ. ಆ ಶನಿ ದೇವಾಲಯವನ್ನು ಕೂಡ ನಾವು ನೋಡ್ಬೋದು. ಅದರ ನಂತರ ನಾವು ಕೃಷ್ಣಾರ್ಜುನರ ರಥದ ಒಂದು ಸ್ಟ್ಯಾಚ್ಯೂವನ್ನು ನೋಡ್ಬೋದಾಗಿದೆ ಇಲ್ಲಿ. ಓಕೆ, ನೋಡಿ ಇಲ್ಲಿ ಪಕ್ಕದಲ್ಲಿ ಕಾಣ್ತಾ ಇರುವಂಥದ್ದೇ
ಇಲ್ಲೊಂದು ಓಂ ಮಾಡ್ತೀಯಾ?
ಶ್ರೀ ಶನೇಶ್ವರ ದೇವಾಲಯ.
ಶನಿ ದೇವಸ್ಥಾನ.
ನೋಡಿ, ತುಂಬಾ ಸುಂದರವಾದಂಥ ಒಂದು ದೇವಾಲಯ ಇದು. ನೋಡ್ಲಿಕ್ಕೆ ದೇವಸ್ಥಾನವೇ ಎಷ್ಟು ಚಂದ ಕಾಣ್ತಾ ಇದೆ ನೋಡಿ. ಇದರ ಪಕ್ಕದಲ್ಲಿ ನಾವು ಸೂರ್ಯಾಸ್ತವನ್ನು ನೋಡ್ಲಿಕ್ಕೆ ಹೋಗ್ಬೋದು. ಅಲ್ಲಿ ಕೆಲವೊಂದಿಷ್ಟು ಆ ರೆಸಾರ್ಟ್ ತರ ಹೋಟೆಲ್ಗಳೆಲ್ಲ ಇವೆ ಅಂತ, ಹೋಟೆಲ್ಗಳೆಲ್ಲ ಇವೆ ನೋಡಿ.
ಅರ್ಜುನ ಕೃಷ್ಣ
ಇಲ್ಲಿ ಕೃಷ್ಣಾರ್ಜುನರ ಒಂದು ರಥ ಇದೆ, ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡಿ ಇದು, ಈ ಒಂದು ಸ್ಟ್ಯಾಚು. ಆ ಸ್ಟ್ಯಾಚುವಿನ ಹತ್ರ ನಿಂತ್ಕೊಂಡು ನಾವು ಶಿವನ ಮೂರ್ತಿಯನ್ನು ನೋಡ್ಬೋದು. ಅಲ್ಲಿಂದ ನಂತರ ನಾವು ಪುನಃ ವಾಪಸ್ ಬರ್ತಾ ಇದ್ದೀವಿ. ಈ ಕಡೆ ಒಂದು ಸೂರ್ಯ ದೇವನ ಒಂದು ಆ, ಒಂದು ಸ್ಟ್ಯಾಚ್ಯೂ ಇದೆ. ಅಲ್ಲಿ ಸೂರ್ಯಾಸ್ತ ಆಗತ್ತೆ ನೋಡಿ, ಇಲ್ಲಿ ಕಾಣ್ತಾ ಇದೆ. ಅಲ್ಲಿ ಸೂರ್ಯ ದೇವನ ಸ್ಟ್ಯಾಚ್ಯೂ ಇದ್ದ ಕಡೆನೇ ಸೂರ್ಯಾಸ್ತ ಆಗತ್ತೆ. ಅದನ್ನು ಮುಂದೆ ಹೋಗಿಯೂ ಕೂಡ ನಾವು ಸೂರ್ಯಾಸ್ತ ಸಮಯದಲ್ಲಿ ನೋಡ್ಬೋದು. ಆದರೆ ಇಲ್ಲಿಂದನೇ ಒಂದು ಸ್ವಲ್ಪ ಎತ್ತರದ ಮೇಲೆ ನಿಂತ್ಕೊಂಡು ಈ ಸ್ಟ್ಯಾಚ್ಯೂ ಪ್ಲಸ್ ಸೂರ್ಯ ಎರಡೂ ಒಟ್ಟೊಟ್ಟಿಗೆ ಕಾಣುತ್ತೆ. ತುಂಬ ಸುಂದರವಾದಂಥ ಒಂದು ದೃಶ್ಯ ಕೂಡ ಇದು. ನಾವು ಈ ಸಮಯದಲ್ಲಿ ಹೋಗಿರೋದ್ರಿಂದ ನಮಗೆ ಸುನ್ ಈ ಒಂದು ನೋಡ್ಲಿಕ್ಕೆ ಅವಕಾಶ ಸಿಕ್ತು. ಮನ್ ನಂತರ ಪುನಃ ಬಂದ ದಾರಿಯಲ್ಲಿ ನಾವು ಬಂದ್ವಿ.
ಅಗವಿ ಮುರುಡೇಶ್ವರ.
ಆ ಕಡೆಯಿಂದನೂ ಕೂಡ ಹೋಗ್ಬೋದು. ನಾವಿಲ್ಲಿ ನಮ್ಮ ಫುಟ್ವೇರ್ಗಳನ್ನೆಲ್ಲ ಅಲ್ಲಿ ಬಿಟ್ಟಿರೋದ್ರಿಂದ ನಾವು ಬಂದ್ವಿ, ಬಂದ ದಾರಿಯಲ್ಲಿ ಪುನಃ ಬಂದ್ವಿ. ಮತ್ತೊಮ್ಮೆ ಶಿವನ ಮೂರ್ತಿಯನ್ನು ಮನದಣಿಯುತನ ನೋಡಿದ್ವಿ, ಕೆಳಗಡೆ ಬಂದ್ವಿ. ಇದೇ ದಾರಿಯಲ್ಲಿ ಕೆಳಗಡೆ ಹೋಗ್ತೀವಿ ನೋಡಿ. ಕೆಳಗಡೆ ನಿಮ್ಗೆ ಆವಾಗ ನಾನು ಇದನ್ನು ತೋರಿಸ್ಲಿಕ್ಕೆ ಆಗಿರಲಿಲ್ಲ.
ರಾವಣನ ಹತ್ರ ಲಿಂಗ ಇಸ್ಕಂತಾನೆ, ಈಶ್ವರಲಿಂಗ.
ಈಗ ಕ್ಲಿಯರಾಗಿ ನೋಡಿ, ಶಿವನ ಮೂರ್ತಿಯ ಮುಂದೆ ಕಾಣ್ತಾ ಇದೆ ರಾವಣನಿಂದ ಲಿಂಗವನ್ನು ಪಡಿತಾ ಇರುವಂಥ ಗೋಪಾಲಕನ ವೇಷದಲ್ಲಿರುವಂಥ ಗಣಪತಿ. ರಾವಣ ಆತ್ಮಲಿಂಗವನ್ನು ಪಡ್ಕೋತಾನೆ. ಆತ್ಮಲಿಂಗ ಅವನು ಪಡ್ಕೊಂಡದನ್ನ ಅನಾಹುತ ಆಗ್ಬಿಡತ್ತೆ ಅಂತ ದೇವತೆಗಳು ಗಣಪತಿಯನ್ನ ಗೋಪಾಲಕನ ರೂಪದಲ್ಲಿ ಅವನಿಂದ ಲಿಂಗವನ್ನ ತಗೊಂಡು ಭೂಮಿಗಿಡ್ಲಿಕ್ಕೆ ಪ್ಲ್ಯಾನ್ ಮಾಡಿ ಕಳಿಸ್ತಾರೆ.
ಅಲ್ವಲ್ಲಿ ತುಪ್ಪ ಕೊಟ್ಟ ಖುಷಿಯಾಗ ಏನೋ ಗೊತ್ತಿಲ್ಲ.
ಆ ಒಂದು ಕತೆ. ಓಕೆ, ನಂತರ ಕೆಳಗೆ ಬಂದಾಗ ನೋಡಿ, ಇದು ಒಂದು ಬೀಚ್ ರೆಸ್ಟೋರೆಂಟ್ ಕಾಣ್ತಾ ಇದೆ. ಬೀಚ್ ರೆಸ್ಟೋರೆಂಟ್ ಬೀಚ್ ರೆಸ್ಟೋರೆಂಟ್ ಅಂತಂದ್ರೆ ಸಮುದ್ರದ ಒಳಗೆ ಕಟ್ಟಿರುವಂಥ ಒಂದು ರೆಸ್ಟೋರೆಂಟ್ ನೋಡಿ. ಅಲ್ಲಿ ಕೂತ್ಕೊಂಡು ನಾವೇನಾದರೂ ತಿಂಡಿನೋ ಟೀನೋ ಕಾಫಿನೋ ಕುಡಿತೀವಿ ಅಂತಂದ್ರೆ ಸುತ್ತ ಸಮುದ್ರ ಕಾಣುತ್ತೆ.
ತುಂಬ ಚೆನ್ನಾಗಿರುವಂಥ ಒಂದು ಬೀಚ್ ರೆಸ್ಟೋರೆಂಟ್ ಇದು ಇಲ್ಲಿ ಮುರುಡೇಶ್ವರದಲ್ಲಿ ನೋಡಿ. ಓಕೆ, ಇದರ ಪಕ್ಕದಲ್ಲಿ ನಾವಿಲ್ಲಿ ಬೋಟಿಂಗ್ಸ್ಗಳನ್ನು ನೋಡ್ಬೋದು. ಜೊತೆಗೆ ತುಂಬ ಚೆನ್ನಾಗಿರುವಂಥದ್ದು ಅಂತಂದರೆ ಫ್ಲೋಟಿಂಗ್ ಬ್ರಿಡ್ಜನ್ನು ನೋಡ್ಬೋದು. ಫ್ಲೋಟಿಂಗ್ ಬ್ರಿಡ್ಜನ್ನು ಇಲ್ಲಿ ಆಟ ಆಡ್ತಿರೋದನ್ನು ನೋಡಲಿಕ್ಕೆ ಸಾಧ್ಯ. ಈ ಫ್ಲೋಟಿಂಗ್ ಬ್ರಿಡ್ಜ್ನ ಒಂದು ವಿಡಿಯೋವನ್ನು ಸಪ್ರೇಟಾಗಿ ನಾನು ಹಾಕ್ತೀನಿ, ಯಾಕಂತಂದರೆ ತುಂಬ ಲೆಂದಿ ಆಗಿರೋದ್ರಿಂದ ಫ್ಲೋಟಿಂಗ್ ಬ್ರಿಡ್ಜನ್ನು ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. Thank you, ಧನ್ಯವಾದಗಳು.